ಎಲ್ಲರಿಗೂ ನಮಸ್ಕಾರ. Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಒಂದು ಎರಡು ಟೊಮೆಟೊ ಹಾಕೊಂಡ್ಬಿಟ್ಟು ಒಂದು ಸೂಪರಾಗಿರೋ ಸಾಂಬಾರನ್ನ ಮಾಡಿ ತೋರ್ಸತ್ತೀನಿ. ಯಾವುದೇ ರೀತಿ ಬೇಳೆ ಏನು ಬ್ಯಾಡ್ರಿ, ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತಿ. tomato sambar ಎಲ್ಲರೂ ಮಾಡೇ ಮಾಡ್ತೀವಿ, ಬಟ್ ಈ ವಿಧಾನ ಒಳಗೆ ಒಮ್ಮೆ ಟ್ರೈ ಮಾಡಿರಿ, ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದೈತೆ ಅನ್ನೋದು ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ಒಂದು ಬೋಗಾನಿಗೆ ಅಥವಾ ಒಂದು ಕಡಾಂಗಿ ನೀವು ಯಾವ್ದ್ರಾಗ ಸಾಂಬಾರು ಮಾಡ್ತಿರಲ್ಲ ಅದ್ರಾಗ ಒಂದು 3 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೋಬೇಕು. ಇದಕ್ಕೆ ನೋಡ್ರಿ, ನಾನು 2 ಈರುಳ್ಳಿನ ಈ ರೀತಿ ದಪ್ಪನ ಕಟ್ ಮಾಡಿ ಹಾಕೊಂಡೇನಿ. ನೀವು ಜಾಸ್ತಿ ಬೇಕಾದರೂ ಈರುಳ್ಳಿ ತಗೋರಿ. ನಾನು ಒಂದು 2 ಗ್ಲಾಸ್ ಆಗಷ್ಟು ಸಾಂಬಾರಿಗೆ ಒಂದು 2 ಈರುಳ್ಳಿ ತೊಗೊಂಡೇನಿ. ಇದಕ್ಕೆ ಒಂದು ಹಿಡಿ ಆಗಷ್ಟು ಕರಿಬೇವನ್ನ ತೊಗೋಬೇಕು. ನೋಡಿರಿ, ಇದಕ್ಕೆ ನಾನು ಒಂದು 2 ಟೊಮೆಟೊನ ತೊಗೊಂಡೇನಿ. 2 ಟೊಮೆಟೊ ಆದರೆ ಸಾಕು. ನೀವು ಜಾಸ್ತಿ ಬೇಕಾದರೂ ತಗೋರಿ, ಅಂದರೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೋಬೋದು. ಏನೇನು ಹಾಕಬೇಕು ಅನ್ನೋದು ಮಾತ್ರ ನಾನು ಹೇಳತ್ತೀನಿ, ಬಟ್ ನಾನು 2 ಗ್ಲಾಸಿಂದ ಮಾಡಿ ತೋರ್ಸತ್ತೀನಿ ರೀ. ಇದಕ್ಕೆ ನಾವು ಒಂದು ಹಿಡಿ ಆಗಷ್ಟು ಕೊತ್ತಂಬರಿನ ಹಾಕೋಬೇಕು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೋಬೇಕು. ಇದೆಲ್ಲನೂ ಹಾಕೊಂಡ್ಬಿಟ್ಟ ಇದನ್ನು ಈ ರೀತಿ ಒಂದು ಸಾರಿ ಮಿಕ್ಸ್ ಮಾಡ್ಕೋರಿ. ಮತ್ತು ಇದಕ್ಕೆ ನಾನು ಇವಾಗನ ಉಪ್ಪನ್ನು ಹಾಕೊಳಕತ್ತೀನಿ. ಯಾಕಂದ್ರೆ ಟೊಮೆಟೊ ಆಗಿರ್ಬೋದು ಅಥವಾ ಈರುಳ್ಳಿ ಆಗಿರ್ಬೋದು ಎಲ್ಲನೂ ಕರೆಕ್ಟಾಗಿ ಫ್ರೈ ಆಗ್ತೈತಿ ಉಪ್ಪು ಇವಾಗ ಹಾಕಿದ್ರೆ. ಇವಾಗ ಒಂದು ಸ್ವಲ್ಪ ಹಾಕೋರಿ, ಆಮೇಲೆ ಸಾಂಬಾರು ರೆಡಿ ಆದಮೇಲೆ ಮತ್ತು ಉಪ್ಪು ಕಡಿಮೆ ಬಿದ್ರೆ ಇನ್ನೊಮ್ಮೆ ಹಾಕೋಬೋದು. ಉಪ್ಪು ಹಾಕೊಂಡ್ಬಿಟ್ಟ ಎಲ್ಲನೂ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಇಷ್ಟು ಫ್ರೈ ಆಗೈತಲ್ಲ, ಇಷ್ಟಾದರೆ ಸಾಕು. ನೋಡ್ತಿರ್ಬೋದು ಇಲ್ಲಿ ಇಷ್ಟಾಗೈತಲ್ರಿ. ಇವಾಗ ನಾ ಇದಕ್ಕೆ ಒಂದು ಸ್ವಲ್ಪ ಮಸಾಲೆನ ಹಾಕೋಬೇಕು. ಅಂದ್ರೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅರ್ಶಿನ ಪುಡಿನ ಹಾಕೊಂಡೀನಿ. ಇದಕ್ಕನ ರುಚಿಗೆ ತಕ್ಕಷ್ಟು ಮಸಾಲೆ ಖಾರನ ಹಾಕೊಳತ್ತೀನಿ. ಅಂದ್ರೆ ರೆಡ್ ಚಿಲ್ಲಿ ಪೌಡರನ್ನು ಹಾಕೋಬೇಕು, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋರಿ. ಇದಕ್ಕನ ಇವಾಗ ನಾನು ಧನಿಯಾ ಪುಡಿನ ಹಾಕೊಳತ್ತೀನಿ ರೀ. ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಕರಿಬೇವನ್ನ ಕೊತ್ತಂಬರಿ ಹಾಕಿದ್ರೂ ನಾವು ಈ ಧನಿಯಾ ಪುಡಿ ಹಾಕೋದ್ರಿಂದ ಸೂಪರಾಗಿ ಟೇಸ್ಟ್ ಇರ್ತೈತಿ. ಈ ವಿಧಾನ ಒಳಗೆ ಒಮ್ಮೆ ಟ್ರೈ ಮಾಡಿರಿ. ಇದಕ್ಕನ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಗರಂ ಮಸಾಲನ ಹಾಕೋರಿ. ನೋಡಿರಿ, ಇದೆರಡು ಹಾಕೊಂಡ್ಬಿಟ್ಟ ಒಂದು ಅರ್ಧ ಸ್ಪೂನ್ ಆಗಷ್ಟ ಅಥವಾ 1 ಸ್ಪೂನ್ ಆಗಷ್ಟನ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೊಳತ್ತೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾನು ಮನ್ಯಾಗ ಮಾಡಿದ್ದಿತ್ತು, ಹಾಕೊಂಡೀನಿ. ಇರಲಿಲ್ಲ ಅಂದ್ರೆ ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಪ್ರಮಾಣ ಒಳಗೆ ಶುಂಠಿನ ಹಾಕೊಂಡ್ರೆ ಸಾಕು. ಈ ಉಳ್ಳಾಗಡ್ಡಿ ಟೊಮೆಟೊ ಫ್ರೈ ಮಾಡ್ತಿರ್ತೀವಲ್ಲ ಆ ಟೈಮ್ದಾಗನ ಹಾಕೋರಿ. ಒಂದು ವೇಳೆ ಪೇಸ್ಟ್ ಇತ್ತು ಅಂದ್ರೆ ಈ ಟೈಮ್ದಾಗ ಹಾಕೋರಿ. ಇದಕ್ಕೆ ನೋಡ್ರಿ, ಒಂದು ಸ್ವಲ್ಪನ ನಾನು ಈ ಹುಣಸೆ ಹಣ್ಣನ್ನು ಹಾಕೊಳಕತ್ತೀನಿ. ಇದನ್ನೇ ನೆನೆಸಿ ರಸ ಹಾಕೋ ಅವಶ್ಯಕತೆ ಇಲ್ಲ, ಹುಣಸೆ ಹಣ್ಣನ್ನು ಹಾಕಿದ್ರೆ ಸಾಕು. ಹಾಕೊಂಡ್ಬಿಟ್ಟ ಒಂದು ಸ್ವಲ್ಪನ ನೀರು ಹಾಕೊಂಡ್ಬಿಡ್ರಿ. ಒಂದು ಸ್ವಲ್ಪನ ನೀರು ಹಾಕೊಂಡ್ರೆ ಸಾಕು, ಜಾಸ್ತಿ ಬೇಡ. ನೀರು ಹಾಕೊಂಡು ಈ ರೀತಿ ಫ್ರೈ ಮಾಡ್ರೆ ಖಾರ ಮತ್ತು ನಾವು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ನೀಟಾಗಿ ಫ್ರೈ ಆಗ್ತೈತಿ ಅನ್ನೋ ಕಾರಣಕ್ಕೆ ನೋಡ್ತಿರ್ಬೋದು ಇಲ್ಲಿ ಈ ರೀತಿ ಎಲ್ಲ ಸೈಡೆಲ್ಲ ಎಣ್ಣೆ ಬಿಟ್ಟೈತೆಲ್ಲ. ಇವಾಗ ಕರೆಕ್ಟಾಗಿ ಫ್ರೈ ಆಗೈತ್ರಿ. ಇಷ್ಟಾದ್ರೆ ಸಾಕು. ಗ್ಯಾಸ ಆರಿಸಿಬಿಡ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನುಣ್ಣಂಗಿ ಪೇಸ್ಟ್ ಮಾಡ್ಕೋಬೇಕು. ಅಂದ್ರೆ ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನು ರುಬ್ಕೊಂಬಿಡ್ರಿ. ನೋಡ್ತಿರ್ಬೋದು ಇವಾಗ ಇಷ್ಟ ಆಗೈತೆಲ್ಲ, ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಡಾಗೈತಿ ನೋಡ್ರಿ. ಇಷ್ಟ ಆದ್ರೆ ಸಾಕು. ಇವಾಗ ನಾನು ಅದ ಕಡಂಗಿನ ಅದ ಬೋಗಾಣಿನ ತೊಗೊಂಡೀನಿ, ಬೇರೆದೇನು ತೊಗೊಂಡಿಲ್ಲ. ಇದಕ್ಕನ ಇವಾಗ ನಾನು ಒಂದು 2ರಿಂದ 3 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೊಳಕತ್ತೀನಿ. ಇದಕ್ಕೇನು ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಆಯಿಲ್ ಹಾಕೊಂಡ್ಮೇಲೆ ನಾವೇನು ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಮಸಾಲಿನ, ಆ ಮಸಾಲಿನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು.
ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ನಾನು. ಸಾಂಬಾರು ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಏನೇನು ಹಾಕ್ಬೇಕು ಅನ್ನೋದು ಹೇಳಿಲ್ಲ, ಏನೂ ಮಿಸ್ ಮಾಡಬೇಡ್ರಿ. ಮಿಸ್ ಮಾಡಿ ಮತ್ತು ನೀವು ಇದ್ದಿದ್ದ ಹಾಕಿ ಮಾಡಿದಾಗ ಟೇಸ್ಟ್ ಬರಲ್ಲ. ಆವಾಗ ನೀವು ಏನು ಟೇಸ್ಟ ಬಂದಿಲ್ಲ ಅಂತ ನೀವು ಅನ್ಕೋಬಾರ್ದಲ್ಲ. ಆ ಕಾರಣಕ್ಕಾಗಿ ಖಾರ ಉಪ್ಪೆಲ್ಲ ಕರೆಕ್ಟಾಗಿ ಹಾಕೊಂಡ್ರೆ ಸಾಕು. ಈ ನಾನು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿಬಿಡ್ರಿ, ಸೂಪರಾಗಿರೋ tomato sambar ರೆಡಿ ಆಗ್ತೈತಿ. ನಾನು ಇದಕ್ಕೆ ನೀರನ್ನು ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಹಾಕ್ಕೊಂಡೇನಿ. ಅಂದ್ರೆ ಒಂದು 2 ಗ್ಲಾಸ್ ನೀರು ಹಾಕೀನಿ. ಇದಕ್ಕೆ ನಾವು ಒಂದು ಚಿಟಿಕೆ ಆಗಷ್ಟು ಬೆಲ್ಲನ ಹಾಕೋಬೇಕ್ರಿ. ಬೆಲ್ಲ ಹಾಕೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಲಕ್ಕ ಹೋಗಬೇಡ್ರಿ. ಮತ್ತು ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ಅದನ್ನು ಯಾವುದು ಮರಿಲಕ್ಕ ಹೋಗಬೇಡ್ರಿ ಹಾಕೋದ. ಇದನ್ನು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಒಂದು ಕುದಿ ಆಗಷ್ಟು ಕುದಿಸ್ಕೊಂಡ್ಬಿಡಬೇಕು. ಸೂಪರ್ ಆಗಿರುವಂಥ tomato sambar ರೆಡಿ ಆಗ್ತೈತಿ ನೋಡ್ರಿ. ಕೆಲವೊಬ್ರು ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಒಗ್ಗರಣೆ ಎಲ್ಲ ಒಗ್ಗರಣೆ ಒಳಗೆ ನಾವೇನೋ ಕೊತ್ತಂಬರಿ, ಕರಿಬೇವು, ಟೊಮೆಟೊ ಏನಾದರೂ ಹಾಕಿದಾಗ ಮಕ್ಕಳು ಸೈಡ್ ಎತ್ತಿಟ್ಬಿಡ್ತಾರಲ್ಲ, ಆ ರೀತಿ ಸೈಡ್ ಎತ್ತಿ ಇಡ್ತಾರಂದ್ರೆ ಈ ರೀತಿ ಪ್ಲೇನ್ ಆಗಿರೋ tomato sambar ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಒಳ್ಳೇದಲ್ರಿ. ಹಾಗಾಗಿ ಏನೇನೋ ಒಂದು ಪದಾರ್ಥ ಸೈಡ್ ಎತ್ತಿ ಇಡೋ ಅವಶ್ಯಕತೆನೇ ಇಲ್ಲ. ಈ ರೀತಿ ಪ್ಲೇನ್ ಆಗಿರ್ತೈತಿ, ಎಲ್ಲ ಆರಾಮಾಗಿ ತಿಂತಾರು ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.